ಗಣಪತಿ ಪಟಗಾರ್ 50 ಕೆಜಿ ಸಕ್ಕರೆ. ಇಂಡಿಯನ್ ಹಾರ್ಡ್ವೇರ್ 1 ಕ್ವಿಂಟಲ್ ಅಕ್ಕಿ. ಜಂಗಾ ಮಾಸ್ತರ್ 1000 ರೂಪಾಯಿ. ದಿನಕರ್ ಗೊಯ್ದು ಗೌಡ ಸೋಕನ್ಮಕ್ಕಿ 50 ಕೆಜಿ ಅಕ್ಕಿ. ಭುವಿತ್ ಗಣೇಶ್ ಗಾಡಿಗ 25 ಕೆಜಿ ಅಕ್ಕಿ. ಉಮೇಶ್ ಗಣಪತಿ ಗೌಡ 50 ಕೆಜಿ ಅಕ್ಕಿ. ಲಂಬೋದರ್ ಗೌಡ 25 ಕೆಜಿ ಅಕ್ಕಿ. ಈಶ್ವರ್ ಮಗ ಮತ್ತು ಮಗಳು 25 ಕೆಜಿ ಅಕ್ಕಿ. ಪ್ರಜ್ವಲ್ ಮಾಸ್ತರ್ ಮುಕ್ರಿ 25 ಕೆಜಿ ಅಕ್ಕಿ. ಶೋಭಾ ಶನಿಯಾರ್ ಗೌಡ 50 ಕೆಜಿ ಅಕ್ಕಿ.
ಶರಣಂ ಅಯ್ಯಪ್ಪ ಸ್ವಾಮಿ ಶರಣಂ ಅಯ್ಯಪ್ಪ, ಶರಣಂ ಅಯ್ಯಪ್ಪ ಸ್ವಾಮಿ ಶರಣಂ ಅಯ್ಯಪ್ಪ, ಶರಣಂ ಅಯ್ಯಪ್ಪ ಸ್ವಾಮಿ ಶರಣಂ ಅಯ್ಯಪ್ಪ. ಬೇರೆ ಏನು ಕೇಳಲಾರೆ ಸ್ವಾಮಿ, ಒಂದೇ ಒಂದು ಮಾತು ಹೇಳು ಸ್ವಾಮಿ. ಬೇರೆ ಏನು ಕೇಳಲಾರೆ ಸ್ವಾಮಿ, ಒಂದೇ ಒಂದು ಮಾತು ಹೇಳು ಸ್ವಾಮಿ. ಶರಣು ಅಯ್ಯಪ್ಪ ಸ್ವಾಮಿ ಶರಣು ಅಯ್ಯಪ್ಪ, ಶರಣು ಅಯ್ಯಪ್ಪ ಸ್ವಾಮಿ ಶರಣು ಅಯ್ಯಪ್ಪ, ಶರಣು ಅಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ. ಬೇರೆ ಏನು ಕೇಳಲಾರೆ ಸ್ವಾಮಿ, ಒಂದೇ ಒಂದು ಮಾತು ಹೇಳು ಸ್ವಾಮಿ, ಬೇರೆ ಏನು ಕೇಳಲಾರೆ.
ಈಗ ಬರುದಲ್ಲ ಅದು.
ಸ್ವಾಮಿ, ಒಂದೇ ಒಂದು ಮಾತು ಹೇಳು ಸ್ವಾಮಿ.
600, 3600, 3600. ಗಣೇಶ ಸ್ವಾಮಿ. 4100 ಕನ್ಯಾಸ್ವಾಮಿಯವರು. 4700 ರೂಪಾಯಿ. 4500 ರೂಪಾಯಿ ಕನ್ಯಾಸ್ವಾಮಿಯವರು. 4500. ಭಕ್ತಾದಿಗಳು ಕೈ ಮುಗಿದು ನಿಮ್ಮ ಮನಸ್ಸಿನಲ್ಲಿ ಎಲ್ಲ ಇಷ್ಟ ನೆರವೇರಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತೇನೆ.
ಭಕ್ತಿ ಬೇಕು ಎನ್ನಲಾರೆ.
ಹಾಗಾಗಿ ಅದು ಯಾವ ದಿಕ್ಕಲ್ಲಿ ಅಂತ ಪಲ್ಲಕ್ಕಿ ತೋರಿಸ್ತಾ ಇದೆ. ದಯಮಾಡಿ ಭಕ್ತಾದಿಗಳು ವೀಕ್ಷಿಸಬೇಕಾಗಿ ವಿನಂತಿ. ಸ್ವಾಮಿ ಶರಣಂ, ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ.
ಎಲ್ಲ ಭಕ್ತಾದಿಗಳು ಬಂದು ವೀಕ್ಷಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಸ್ವಾಮಿ ಶರಣಂ, ಸ್ವಾಮಿ ಶರಣಂ, ಸ್ವಾಮಿ ಶರಣಮಯ್ಯಪ್ಪ.
ಕೆಳಗೆ ಹೋಗ್ತೇನೆ. ಅಲ್ಲೇ, ಅಲ್ಲೇ, ಅಲ್ಲೇ ಮಾಡಿದ್ರು. ಅಲ್ಲೇ. ಅಲ್ಲೇ.
ಯಾವ ದಿಕ್ಕಲ್ಲಿ ಅಂತಲ್ಲ?
ಅಲ್ಲೇ ಮಿಡ್ಲೇ ಮಾಡಿದ್ರು.
ಈ ದಿಕ್ಕಲ್ಲೇ ಐತಿ.
ಸ್ವಾಮಿ ಶರಣಂ, ಸ್ವಾಮಿ ಶರಣಂ, ಸ್ವಾಮಿ ಶರಣಮಯ್ಯಪ್ಪ.
ಮುಕ್ತಿ ನಾನು ಕೇಳಲಾರೆ, ಭಕ್ತಿ ಬೇಕು ಎನ್ನಲಾರೆ, ಮುಕ್ತಿ ನಾನು ಕೇಳಲಾರೆ. ಬೇರೆ ನೂರು ಆಸೆ ಇಲ್ಲ ಸ್ವಾಮಿ, ಬೇರೆ ನೂರು ಆಸೆ ಇಲ್ಲ ಸ್ವಾಮಿ, ಬೇರೆ ಏನು ಕೇಳಲಾರೆ ಸ್ವಾಮಿ, ಒಂದೇ ಒಂದು ಮಾತು ಹೇಳು ಸ್ವಾಮಿ. ಶರಣಂ ಅಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಂ ಅಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಂ ಅಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ. ಬೇರೆ ಏನು ಕೇಳಲಾರೆ ಸ್ವಾಮಿ, ಒಂದೇ ಒಂದು ಮಾತು ಹೇಳು ಸ್ವಾಮಿ. ಸಿರಿಯು ಬೇಕು ಎನ್ನಲಾರೆ, ಸುಖವ ನಾನು ಕೇಳಲಾರೆ. ಸಿರಿಯು ಬೇಕು ಎನ್ನಲಾರೆ, ಸುಖವ ನಾನು ಕೇಳಲಾರೆ. ಪದವಿಯಾಸೆ ಇಲ್ಲ ನನ್ನ ಸ್ವಾಮಿ, ಪದವಿಯಾಸೆ ಇಲ್ಲ ನನ್ನ ಸ್ವಾಮಿ, ಪದವಿಯಾಸೆ ಇಲ್ಲ ನನ್ನ ಸ್ವಾಮಿ. ಬೇರೆ ಏನು ಕೇಳಲಾರೆ ಸ್ವಾಮಿ, ಬೇರೆ ಏನು ಕೇಳಲಾರೆ ಸ್ವಾಮಿ, ಒಂದೇ ಒಂದು ಮಾತು ಹೇಳು ಸ್ವಾಮಿ.